ಯಾವಾಗ ಈ ದೇಶದಲ್ಲಿ ಬಹಳ ಮುಖ್ಯವಾದ ಮಾಧ್ಯಮದ ಬಲ ಗೊತ್ತಿದ್ದು ಒಂದು ಎರಡು ದಶಕಗಳಿಂದ ಯಾವ ಸರ್ಕಾರಗಳು ಅದನ್ನು ಕೊಂಡ್ಕೊಳ್ತಿದೆಯೋ ಅದರ ವಿರುದ್ಧ ಹೋರಾಡ್ತಿರುವಂತಹ ಅದ್ಭುತವಾದ ಪತ್ರಿಕೆಯವರು ಇವರೆಲ್ಲ. ವರದರಾಜನವರು ಬಹಳ ಒಳ್ಳೆ ಮಾತು ಹೇಳಿದ್ರು, ನಾನು ವೈರ್ ಪತ್ರಿಕೆ ನಡೆಸ್ತಾ ಇದ್ದೀನಿ, ಆದರೆ ನಾನು ಯಾಕೆ ವಾರ್ತಾ ಭಾರತಿ ಅಂತ ಇನ್ನೊಂದು ಪತ್ರಿಕೆಗೆ ಸಪೋರ್ಟ್ ಮಾಡೋಕ್ಕೆ ಬರ್ತೀನಿ, ನಿಮ್ಗೇನು ಕಾಂಪಿಟೇಷನ್ ಇದೆಯಾ ಅಂತ. ಅವ್ರು ಭಾಳ ಒಳ್ಳೆ ಮಾತಾಡೋದು, ಇದು ಕಾಂಪಿಟೇಷನ್ ಅಲ್ಲ. ಯಾಕಂದರೆ ಪ್ರವಾಹದಲ್ಲಿ ಕೊಚ್ಚಿ ಹೋಗೋದಕ್ಕೆ ಯಾರು ಬೇಕಾದ್ರೂ ಪ್ರವಾಹದಲ್ಲಿ ಕೊಚ್ಚಿ ಹೋಗ್ಬೋದು, ಸತ್ತು ಮೀನು ಕೂಡ ಪ್ರವಾಹದಲ್ಲಿ ಕೊಚ್ಚಿ ಹೋಗುತ್ತೆ ಅಲ್ವಾ? ಆದರೆ ಅದರ ಎದುರು ಈಜೋದಕ್ಕೆ ಜೀವ ಇರೋ ಮೀನುಗಳು ಬೇಕು. ಆ ಥರದ ಜೀವ ಇರೋ ಮೀನುಗಳು ವಯರ್ ಇರ್ಬೋದು, ಜುಬೇರ್ ಇರ್ಬೋದು, ರವೀಶ್ ಕುಮಾರ್ ಇರ್ಬೋದು, ಈ ದಿನ ಇರ್ಬೋದು, ಇವತ್ತು ವಾರ್ತಾ ಭಾರತಿ ಇರ್ಬೋದು, ಅಥವಾ ನನ್ನಂಥವ್ರು ಇರ್ಬೋದು. ಬಹಳ ಮುಖ್ಯ ಇದು. ಯಾಕಂದರೆ ಹೇಳ್ತಾರೆ ಈ ಜೀವನ ಅನ್ನೋದು ಒಂಥರ ಸೈಕಲ್ ಓಡಿಸೋ ಹಾಗೆ ಬ್ಯಾಲೆನ್ಸ್ನಲ್ಲಿರಬೇಕು ಅಂತ. ಬ್ಯಾಲೆನ್ಸ್ನಲ್ಲಿರ್ಬೇಕಾದ್ರೆ ನಿಧಾನವಾದರೂ ಓಡಿಸ್ತಿರ್ಬೇಕು, ಅಂದರೆ ನಿರಂತರವಾಗಿ ಪ್ರಶ್ನೆ ಕೇಳ್ತಾ ಇರಬೇಕು, ನಾವು ಬದುಕಿದ್ದೀವಿ ಅಂತ ಹೇಳ್ತಾ ಇರಬೇಕು. ಯಾಕಂದರೆ ಈ ಥರದ ಅರಾಜಕತೆ ಮತ್ತು ಸರ್ವಾಧಿಕಾರ ಏನಿದೆ, ಅವ್ರು ಹೇಗೆ ಉಳ್ಕೊಳ್ತಾರೆ ಅಂದರೆ ನಮ್ಮೆಲ್ಲರ ಭಯನೇ ಅವ್ರ ಬಲ. ನಾವು ಹೆದರ್ದಿದ್ರೆ ಅವ್ರು ಹೆದರ್ತಾರೆ. ಅವರ ಹೆದರಿಕೆಯ ಕ್ಷಣಗಳೇ ಇವತ್ತು ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ನಮ್ಮ ಎಲೆಕ್ಷನ್ ಆಯೋಗ ಇರ್ಬೋದು, ಅಥವಾ ನಮ್ಮ ಕೋರ್ಟ್ಗಳಿರ್ಬೋದು, ಅಥವಾ ಪತ್ರಿಕೆಗಳಿರೋದನ್ನ ಕೊಂಡ್ಕೊಳ್ಳೋದು, ಕೊಂಡ್ಕೊಂಡು ಕೈ ತಿರುಚೋದು, ಕತ್ತು ಹಿಸ್ಕೋದು, ಸದ್ದುಗಳನ್ನು ಅಡಗಿಸೋದು, ತಮ್ಮ ಬೆಳೆಕಾಳು ಬೇಯಿಸ್ಕೊಳ್ಳೋದು. ಮೊನ್ನೆ ನಾನು ಉಮರ್ ಖಾಲಿದ್ ಮತ್ತು ಗೆಳೆಯರು ಇನ್ನೂ ಜೈಲಿನಲ್ಲಿರೋದ್ರ ಬಗ್ಗೆ ಹೋಗಿ ಮಾತಾಡ್ತಾ ಇದ್ದೆ. ಅಲ್ಲೆಲ್ಲರೂ ಮಾತಾಡ್ತಾ ಇದ್ರು, ಅಲ್ಲ ಈ ದೇಶದಲ್ಲಿ ಕೋರ್ಟ್ಗಳು ಸರಿಯಾಗಿ ಮಾತಾಡ್ತಾ ಇಲ್ಲ, ಇನ್ನೂ ಬೇಲ್ ಸಿಗ್ತಾ ಇಲ್ಲ, ಅವ್ರಿಗೆ ಮನಸ್ಸಾಕ್ಷಿ ಇಲ್ವಾ, ಜನಕ್ಕೆ ಮನಸ್ಸಾಕ್ಷಿ ಇಲ್ವಾ ಅಂತ. ಇಲ್ಲ ಮನಸ್ಸಾಕ್ಷಿ. ಒಂದು ಕಾಲದಲ್ಲಿ ಭಾರತದಲ್ಲಿ ನಮಗೆ ಸ್ವತಂತ್ರ ಬಂದ ನಂತರ ಪೊಲೀಸ್ ಸ್ಟೇಷನ್ ಅಂದರೆ ನಾವು ಹೆದರ್ತಿದ್ವಿ. ಯಾಕಂದರೆ ಎಲ್ಲ ರಾಜಕೀಯ ಪಕ್ಷಗಳು ಗೂಂಡಾಗಳನ್ನು ಬೆಳೆಸಿ ಪೊಲೀಸ್ ಡಿಪಾರ್ಟ್ಮೆಂಟ್ನ ಒಂದು ಅವ್ರ ಕೈಗಿಟ್ಟುಕೊಂಡು ಸಾಮಾನ್ಯ ಜನ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೆದರ್ತಿದ್ರು. ಆದರೆ ಯಾರೇ ನಮ್ಮ ಮೇಲೆ ಅನ್ಯಾಯ ಎಸಗಿದ್ರು ನಾವು ಕೋರ್ಟ್ನಲ್ಲಿ ನೋಡ್ಕೊಳ್ತೀವಿ ಅಂತ ಹೇಳ್ತಿದ್ವಿ. ಯಾಕಂದರೆ ಒಂದು ನಂಬಿಕೆ ಇತ್ತು, ಒಂದು ಹೋಪ್ ಇತ್ತು ಕೋರ್ಟ್ ಅಂದರೆ. ಇವತ್ತದಿಲ್ಲ, ಇವತ್ತಿಲ್ಲ. ಕೋರ್ಟ್ನಲ್ಲಿ ನೋಡ್ಕೊಳಕ್ಕಾಗಲ್ಲ ನೀವು, ಯಾಕಂದರೆ ಅವರೇ ಬಂದು ಕೂತಿದ್ದಾರೆ. ಇದೆಲ್ಲದರ ಹಿಂದೆ ಒಂದು ತಿಳ್ಕೊಳ್ತಾ ಇದ್ರೆ ನೀವು ಬಿ ಜೆ ಪಿಯನ್ನು ಮಹಾಪ್ರಭು ನರೇಂದ್ರ ಮೋದಿ ಜೊತೆ ಜಗಳಾಡ್ತಾ ಇದ್ದೀರಿ. ಒಂದೇ ಒಂದು ಪಂಚತಂತ್ರದ ಕಥೆ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಭಾರತ ದೇಶ ಒಂದು ಕೊಳ ಆದರೆ ಇದನ್ನು ಕಾಡ್ತಾ ಇರೋದು ಒಂದು ಬ್ರಹ್ಮ ರಾಕ್ಷಸ. ಅವನು ಕೊಳದ ಒಳಗಡೆ ಇದ್ದಾನೆ.
ಕೊಳದ ಮೇಲೆ ಒಂದು ಕಮಲ ಅರಳಿದೆ, B J P. ನೀವು ಈ ಕಮಲದ ಜೊತೆ ಫೈಟ್ ಮಾಡ್ತಾ ಇದ್ದೀವಿ, ನೀವು ಫೈಟ್ ಮಾಡಬೇಕಾಗೋದು ಈ ಕಮಲದ ಜೊತೆ ಅಲ್ಲ, ಅದರ ಬೇರಿನ ಶಕ್ತಿ ಆಳದಲ್ಲಿರೋ ಆರ್ ಎಸ್ ಎಸ್ ಜೊತೆ. ಯಾಕೆಂದರೆ ನಾನು ದೇವನೂರು ಮಹಾದೇವ್ ಜೊತೆ ಮಾತಾಡ್ತಾ ಇದ್ದೆ. ಪ್ರಪಂಚದಲ್ಲಿ ಹಿಟ್ಲರ್ ಇರ್ಬೋದು, ಮುಸೋಲಿನಿ ಇರ್ಬೋದು, ಎಲ್ಲ ಸರ್ವಾಧಿಕಾರಿಗಳು ಒಂದು ರಾಜಕೀಯ ಪಕ್ಷವಾಗಿದ್ದರು, ಜನ ಸೋಲಿಸ್ಬೋದಿತ್ತು. ಇಲ್ಲಿ ಆರ್ ಎಸ್ ಎಸ್ ರಾಜಕೀಯ ಪಕ್ಷ ಅಲ್ಲ. ನೀವು ಬಿ ಜೆ ಪಿನ ಸೋಲಿಸಿದ್ರೆ ಮುಗಿಯಲ್ಲ, ಬೇರೆ ಸಹಿತ ಕೀಳಬೇಕು. ದೊಣ್ಣೆ ಹಿಡ್ಕೊಂಡು ನೂರು ವರ್ಷ ಓಡಾಡ್ತಾ ಇದ್ದಾರಲ್ಲ, ಅವ್ರ ಬೆಳಗ್ಗೆ ಚಡ್ಡಿಯಿಂದ ಪ್ಯಾಂಟ್ ಅಷ್ಟೇ ಬೆಳವಣಿಗೆ ಅವ್ರದ್ದು, ಇನ್ನೇನಾಗಿಲ್ಲ. ನಾವು ಯೋಚನೆ ಮಾಡಬೇಕು ಈ ಥರದ ಆತಂಕಗಳ ಬಗ್ಗೆ. ಎಷ್ಟು ವ್ಯಾಪಕ ಜನ ಮನಗಳಲ್ಲಿ ಎಂತಹ ಒಂದು ವಿಷವನ್ನು ತುಂಬಿಬಿಟ್ಟಿದ್ದಾರೆ ಅಂತ. ಮೊನ್ನೆ ನಮ್ಮ ನಿರ್ದಿಗಂತದ ನಾಟಕೋತ್ಸವದಲ್ಲಿ ಮಕ್ಕಳು ನಾಟಕ ಮಾಡ್ತಾಯಿದ್ರು. ವೈದೇಹಿಯವರ ಒಂದು ಕತೆ ಇಟ್ಟುಕೊಂಡು ಅವ್ರು ನಾಟಕ ಮಾಡಿದ್ರು. ಆ ಕತೆನಲ್ಲಿ ಅಂದರೆ ಈ ಗೆದ್ದಲು ಹುಳ ಇದೆಯಲ್ಲ, ಗೆದ್ದಲು ಹುಳ, ಆ ಗೆದ್ದಲು ಹುಳುಗಳು ಏ ಇಲ್ಲಿ ತುಂಬ ಹುತ್ತದ ಹಬ್ಬ ಆಗತ್ತೆ, ಮೇಲೆಲ್ಲ ಹಾಲಿನ ಮಳೆ ಬರೆದ್ಬಿಡುತ್ತೆ, ನಾವು ಹೆಂಗಾರು ಬದುಕೊಂಡು ಹೊರಗಡೆ ಹೋಗ್ಬೇಕು ಅಂತ ಗೆದ್ದಲು ಹುಳುಗಳೆಲ್ಲ ಹೊರಗಡೆ ಬಂದ್ಬಿಡುತ್ತವೆ. ಹೊರಗಡೆ ಬಂದ ತಕ್ಷಣ ಊಟ ಸಿಗಲ್ಲ ಅದಕ್ಕೆ. ಯಾಕಂದರೆ ಮನುಷ್ಯ ಎಲ್ಲವನ್ನೂ ವಿಷಪೂರಿತ ಮಾಡಿಬಿಟ್ಟಿದ್ದಾನೆ. ಯಾವ ಹೊಲಕ್ಕೆ ಹೋದರೂ ವಿಷ ಇದೆ, ಎಲ್ಲಿ ನೋಡಿದ್ರೂ ಪ್ಲಾಸ್ಟಿಕ್ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆಮೇಲೆ ಒಂದು ಸೀನಿಯರ್ ಗೆದ್ದಲು ಹುಳ ಹೇಳುತ್ತೆ, ನೋಡಿ ಮನುಷ್ಯ ವಿಷ ಹಾಕದೇ ಇರೋದು ಪುಸ್ತಕಗಳಿಗೆ ಮಾತ್ರ, ಜ್ಞಾನಕ್ಕೆ ಮಾತ್ರ, ಸತ್ಯಕ್ಕೆ ಮಾತ್ರ. ನೀವು ಹೋಗಿ ಆ ಪುಸ್ತಕ ತಿಂದು ಬದುಕೇಳಿ ಅಂತ.